ರಾಹುಲ್ ಗಾಂಧಿಯವರು 5 ವರ್ಷ ಸಿದ್ದರಾಮಯ್ಯನ ಮುಖ್ಯಮಂತ್ರಿ ಹೇಳಿಸ್ಬಿಡಿ. ಅವರು ಹೇಳ್ತಾ ಇಲ್ಲ, ಇವರು ಹೇಳ್ತಾ ಇಲ್ಲ. DKನ್ ಕೇಳಿದ್ರೆ 4 ಗೋಡೆ ಮಧ್ಯೆ ಅಂತ ಹೇಳ್ತಾರೆ, ಸಿದ್ದರಾಮಯ್ಯನ ಕೇಳಿದ್ರೆ 4 ಗೋಡೆ ಮಧ್ಯೆ. ಆ 4 ಗೋಡೆ ಮಧ್ಯೆ ಏನಾಗಿದೆ ಅಂತ 4 ಗೋಡೆ ಮಧ್ಯೆ ಇರೋ ಜನಗಳಿಗೆ ಹೇಳ್ರಪ್ಪ. ನಮಗೆ ಓಟ್ ಹಾಕ್ದ ಜನಗಳಿಗೆ ರೈಟ್ಸ್ ಇಲ್ವಾ ಕೇಳಕ್ಕೆ? ಮುಖ್ಯಮಂತ್ರಿ 5 ವರ್ಷ ಇರ್ತಾರ, 2.5 ವರ್ಷ ಇರ್ತಾರ, ಕೇಳೋ ಅಧಿಕಾರ ರಾಜ್ಯದ ಜನತೆಗಿದೆ. ಅವ್ರು ಕೇಳ್ತಾ ಇದ್ದಾರೆ ಹೇಳಿ ಅಂತ. ನಿಮ್ಗೆ ಯೋಗ್ಯತೆ ಇದ್ದರೆ ಹೇಳಿ. ಪೋಸ್ಟರ್ ಹಾಕೊಂಡು ಅಡ್ವರ್ಟೈಸ್ಮೆಂಟ್ ಕೊಡೋಕ್ಕೆ ಅಲ್ಲ ಸಾಧನೆ. ಈ ಸರ್ಕಾರ ಬದುಕಿದೆಯಾ ಸತ್ತಿದೆಯಾ ಅನ್ನೋದಾದ್ರೂ ನೀವು ಹೇಳಿ. ಕಾಂಗ್ರೆಸ್ ನೇತೃತ್ವದ ರಾಜ್ಯ ಸರ್ಕಾರ 2 ಹೋಳು.
ಹೋಳು.
ಸಿದ್ದರಾಮಯ್ಯ, DK Shivakumar 2 ಭಾಗ ಆಗಿ ಇವತ್ತು ಆಚರಣೆ, ಅವರ ಸಂಭ್ರಮದ ಆಚರಣೆ ಏನಿದೆ ಅಂತಂದರೆ, DK Shivakumar ಅವರು ಕಾಯಿಲೆ ಬಿದ್ದು ಸೊರಗಿ ಡ್ರಿಪ್ ಹಾಕ್ಸ್ಕೊಂಡು ಮನೆಯಲ್ಲಿ ರೆಸ್ಟ್ ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಯಾರ್ಯಾರು ಡೆಲ್ಲಿಗೆ ಹೋಗಿದ್ದಾರೋ ಅವ್ರಿಗೆಲ್ಲ ಆವಾಜ್ ಹಾಕಿ, ಯಾಕೆ ಡೆಲ್ಲಿಗೆ ಹೋಗಿದ್ಯಾ, ನಿನ್ನ ಕ್ಯಾಬಿನೆಟ್ಟಿಂದ ತೆಗಿತೀನಿ, ನಿನ್ನ MLAಗೆ ಫಂಡ್ ಕೊಡಲ್ಲ ಅಂತೇಳಿ ಧಮಕಿ ಹಾಕಿರೋವಂಥದ್ದು ಕೂಡ ಮಾಧ್ಯಮದಲ್ಲಿ ಬರ್ತಾ ಇದೆ. ಒಂದು ಕಡೆ DK Shivakumar ಎಲ್ಲರಿಗೂ ಡೆಲ್ಲಿಗೆ ಹೋಗಿ ಅಂತಾರೆ, ಇನ್ನೊಂದು ಕಡೆ ಸಿದ್ದರಾಮಯ್ಯ ಡೆಲ್ಲಿಗೆ ಯಾಕೆ ಹೋದೆ ಅಂತ ಕೇಳ್ತಾ ಇದ್ದಾರೆ. ಇದು ಕಾಂಗ್ರೆಸ್ ಪಾರ್ಟಿಯ 2 ವರ್ಷದ ಹೋಳು, ಜನರ ಪಾಲಿಗೆ ಗೋಳು. ಕಾಂಗ್ರೆಸ್ ಸರ್ಕಾರ ಹೋಳು, ಜನರ ಪಾಲಿಗೆ ಗೋಳು,
ರೈತರಿಗೆ ಹೂಳು.
ರೈತರಿಗೆ ಹೂಳು.
ಹೂಳು.
ಆತ್ಮಹತ್ಯೆ ಮಾಡಿಕೊಂಡು ಹೂಳುವಂಥ ಪರಿಸ್ಥಿತಿ ಅವರ ಕುಟುಂಬಕ್ಕೆ ತಂದಿದ್ದಾರೆ. ಅದ್ರ ಶಾಪನೂ ಕೂಡ ಕಾಂಗ್ರೆಸ್ಗೆ ಸಿಗ್ತೈತೆ. 2 ವರ್ಷದ 2.5 ಫಸ್ಟ್ ಟೈಮ್ ನಾನು 7 ಬಾರಿ MLA ಆಗಿದ್ದೀನಿ, ಸರ್ಕಾರ ನಡೆಸ್ತೀನಿ. 1 ವರ್ಷ 2 ವರ್ಷ ನೋಡಿದ್ದೀನಿ, ಇದು ವರೆ ವರ್ಷ ನೋಡಿರೋದು ಫಸ್ಟ್ ಟೈಮ್. ವರೆ ವರ್ಷ ಪೂರ್ತಿ ವರಿ ಸಿದ್ದರಾಮಯ್ಯನವ್ರಿಗೆ, DK Shivakumar ಅವ್ರಿಗೆ ವರಿ ವರ್ಷ ಇದು. ವರಿ ಮಾಡ್ಕೊಂಡಿದ್ದಾರೆ. ಏನು worry?
WRRY.
WRRY OR WORRY, worry ವರ್ಷ ಅವ್ರಿಗೆ. ವರೆ ಅಲ್ಲ, ವರಿ ವರ್ಷ. ರಾಜ್ಯದ ಜನರ ಪಾಲಿಗೆ ಹೊರೆ, ಬೆಲೆ ಏರಿಕೆಯ ಹೊರೆ,
ಕೈಗಾರಿಕೆ,
ಜನರಿಗೆ ಬರೆ. ಯಾವ GSTಯನ್ನು ದೇಶದ ನರೇಂದ್ರ ಮೋದಿ ಕಡಿಮೆ ಮಾಡಿ ತುಪ್ಪ ತಿನ್ರಪ್ಪ ನೀವು, ಸ್ವಲ್ಪ ಆರೋಗ್ಯ ಬರಲಿ ನಿಮಗೆ ಅಂತೇಳಿ ತುಪ್ಪದ ಮೇಲೆ GSTನ ಕಡಿಮೆ ಮಾಡಿದ್ರೆ ಈ ಕಾಂಗ್ರೆಸ್ ಅವರು ಆ ತುಪ್ಪದ ಬೆಲೆನೂ ಜಾಸ್ತಿ ಮಾಡಿಬಿಟ್ರು. ಅಂದರೆ ಬಡವರು ತುಪ್ಪ ತಿನ್ನಲಿ ಅಂತ ನರೇಂದ್ರ ಮೋದಿ ಯೋಚನೆ ಮಾಡಿದ್ರೆ ಈ ಕಾಂಗ್ರೆಸ್ಸು ಆ ತುಪ್ಪಕ್ಕೂ ಕಲ್ಲಾಕ್ಬಿಟ್ರು. ಅಷ್ಟು ಪಾಪಿ ಸರ್ಕಾರ ಇದು. 25 ವಸ್ತುಗಳ ಬೆಲೆಗಳನ್ನು ಜಾಸ್ತಿ ಮಾಡಿದ್ದಾರೆ. ವಿದ್ಯುತ್ ದರ, ಹಾಲಿನ ದರ, ನೋಂದಣಿ, ಪೆಟ್ರೋಲು, ಡೀಸೆಲ್ಲು ಏನೇನಿದೆಯೋ,
ಅಬಕಾರಿ,
ಅಬಕಾರಿ ಎಣ್ಣೆ ದರಗಳನ್ನು ಏರಿಕೆ ಜಾಸ್ತಿ ಮಾಡಿದ್ದಾರೆ. 2 ವರ್ಷದ ನಿಮ್ಮ ಸಾಧನೆ ಏನು ಅಂತ ಹೇಳಿದ್ರೆ, ನಮ್ಮ ರಾಜ್ಯದಲ್ಲಿ ಸರ್ಕಾರ ಬಂದು 70 ವರ್ಷದ ಮೇಲಾಗಿದೆ. ಇದುವರೆಗೂ ಇಷ್ಟು ಒಂದೇ ಬಾರಿ ಒಂದೇ ವರ್ಷದಲ್ಲಿ ಇಷ್ಟು ಬೆಲೆ ಏರಿಕೆ ಮಾಡಿದಂಥ ಪಾಪಿ ಸರ್ಕಾರ ಯಾವುದೂ ಇಲ್ಲ ಕರ್ನಾಟಕದಲ್ಲಿ. ನಂಬರ್ 1 ಪಾಪಿ ಸರ್ಕಾರ ಕಾಂಗ್ರೆಸ್ ಅವರು. ಯಾರು ಮಾಡಿರಲಿಲ್ಲ. ಕೆಂಗಲ್ ಹನುಮಂತಯ್ಯನವರಿಂದ ಹಿಡಿದು ಇವತ್ತಿನವರೆಗೂ ಸಿದ್ದರಾಮಯ್ಯನವರೆಗೂ ಅತಿ ಹೆಚ್ಚು ಸಾಲ ಮಾಡಿರೋ ಮುಖ್ಯಮಂತ್ರಿ ಕರ್ನಾಟಕದಲ್ಲಿ Siddaramaiah. That is greatness of 2.5 ವರ್ಷ. ಇವರು 2 ವರ್ಷದ 2 ಲಕ್ಷ ಕೋಟಿಗೂ ಹೆಚ್ಚು ಸಾಲ ಯಾರು ಮಾಡಿಲ್ಲ. ಯಡಿಯೂರಪ್ಪ ಮಾಡಿಲ್ಲ, ಬೊಮ್ಮಾಯಿ ಮಾಡಿಲ್ಲ, SM Krishna ಅವರು ಮಾಡಿಲ್ಲ. ಚಾಂಪಿಯನ್ ಅಂತೆ, ಯಾವ ಊರಿಗೆ ಚಾಂಪಿಯನ್ ಅಂತ ನನಗೆ ಗೊತ್ತಿಲ್ಲ. ಯಾವ ಊರಿಗೆ ಚಾಂಪಿಯನ್ ಅಂತ ಗೊತ್ತಿಲ್ಲ ನನಗೆ. ಬಡ್ಜೆಟಲ್ಲಿ ನಾನು ಚಾಂಪಿಯನ್ ಅಂತೆ. ಇಷ್ಟು ಸಾಲ ಮಾಡಿದ ಮೇಲೂ ನೀನು ಚಾಂಪಿಯನ್ ಅಂತ ಹೇಳ್ಕೊಂಡ್ರೆ ಆ ಚಾಂಪಿಯನ್ ಪದಕ್ಕೆ ಅವಮಾನ.
ಬೆಲೆ ಏರಿಕೆಯಲ್ಲಿ ಚಾಂಪಿಯನ್,
ಬೆಲೆ ಏರಿಕೆಗೆ ಚಾಂಪಿಯನ್, ಅಕ್ರಮ ಮಾಡೋದ್ರಲ್ಲಿ ಚಾಂಪಿಯನ್, ಹಗರಣ ಮಾಡೋದ್ರಲ್ಲಿ ಚಾಂಪಿಯನ್, ಸಾಲ ಮಾಡೋದರಲ್ಲಿ ಚಾಂಪಿಯನ್, ಗುಂಡಿಗಳು ಗುಂಡಿ ತೆಗೆಯೋದ್ರಲ್ಲಿ, ಯಾಕಂದರೆ ಅವರು ಗುಂಡಿಯಿಂದ ಬಂದಿರೋರು, ರೈತರನ್ನ
ಸಾಲ ಮಾಡೋದ್ರಲ್ಲಿ, ಸಾಯಿಸೋದ್ರಲ್ಲಿ.
ಸಾಯಿಸೋದ್ರಲ್ಲಿ ಚಾಂಪಿಯನ್, ಕಾಂಟ್ರಾಕ್ಟರ್ ಆತ್ಮಹತ್ಯೆಯಲ್ಲಿ ಚಾಂಪಿಯನ್, ಜಾತಿ ಜಾತಿಗಳ ಮಧ್ಯೆ ಬೆಂಕಿ ಹಂಚೋದ್ರಲ್ಲಿ ಚಾಂಪಿಯನ್.
ಈ ಥರ 2.5 ವರ್ಷದಲ್ಲಿ ನೀವು ಚಾಂಪಿಯನ್ ಆಗಿದ್ದೀರ ಅಕ್ರಮ. ಮತ್ತು ಇನ್ನೊಂದು ಚಾಂಪಿಯನನ್ನು ಮರ್ತುಬಿಟ್ಟಿದ್ದೆ ನಾನು. ಡೆಲ್ಲಿಗೆ ಹೈಯೆಸ್ಟ್ ದುಡ್ಡು ಕಳಿಸಿರೋದ್ರಲ್ಲೂ ಇವರೇ ಚಾಂಪಿಯನ್. ಎಲ್ಲ ಕಾಂಗ್ರೆಸ್ಸಿನ ದೇಶದಲ್ಲಿ ನಡೆಯೋ ಎಲ್ಲ ಚುನಾವಣೆಗೂ ದುಡ್ಡು ಕಳಿಸೋದ್ರಲ್ಲೂ ಇವ್ರದೇ ಚಾಂಪಿಯನ್.
ಕೇರಳ.
ಕೇರಳಗೆ ವಯನಾಡು ಪರಿಹಾರದಲ್ಲೂ ಇವರೇ ಚಾಂಪಿಯನ್. ಕರ್ನಾಟಕಕ್ಕೆ ಪರಿಹಾರ ಇಲ್ಲ. ಕರ್ನಾಟಕದಲ್ಲಿ ಹುಲಿ ಸಾಯಿಸ್ತರೂ ಇಲ್ಲ, ಆನೆ ಸಾಯಿಸ್ತರೂ ಇಲ್ಲ, ಯಾರ್ದೂ ಇಲ್ಲ. ಆದರೆ ಕೇರಳದಲ್ಲಿ ಏನಾರ ಸಾಯಿಸ್ತಾರೆ, ವಯನಾಡು ಎಲ್ಲ ಸಾಯಿಸ್ತಾರೆ, ಫಸ್ಟು ದುಡ್ಡು. ಮನೆ ಕಟ್ಟಕ್ಕೆ ದುಡ್ಡು ಕೊಟ್ಟಿದ್ದೀರ 10 ಕೋಟಿ, ಆನೆ ತುಳಿತಕ್ಕೆ ದುಡ್ಡು ಕೊಟ್ಟಿದ್ದೀರ. ನಿಮ್ಮನ್ನು ಯಾವ ಕಾರಣಕ್ಕೋಸ್ಕರ ಅಡ್ವರ್ಟೈಸ್ಮೆಂಟ್ ಹಾಕಿದ್ದೀರ 2.5 ವರ್ಷದ ಸಾಧನೆ ಅಂತ ಹೇಳ್ಬಿಟ್ಟು? ಅದು ಜೋಡಿ ಜೋಡಿ ಫೋಟೋ, ಇಬ್ಬರು ಜೋಡಿ ಜೋಡಿಯಾಗಿ ಕೈ ಹಿಡ್ಕೊಳೋದು. ಒಬ್ಬರು ಆ ಹಾಸಿಗೆ ಮೇಲೆ ಮಲಗಿದ್ದಾರೆ, ಇನ್ನೊಬ್ಬರನ್ನ ಡೆಲ್ಲಿಗೆ ಹೋಗಿ MLAಗಳೆಲ್ಲ ಮುಖ್ಯಮಂತ್ರಿಯಿಂದ ಇಳಿಸೋಂಥ ಅಭಿಯಾನ ನಡೀತಾ ಇದೆ. ಯಾವ ಸಿದ್ದರಾಮಯ್ಯ ಶಾಸಕಾಂಗದ ಪಕ್ಷದ ನಾಯಕರಾಗಿ ಆಯ್ಕೆಯಾಗುವ ಸಂದರ್ಭದಲ್ಲಿ ಓಟ್ ಹಾಕಿದ್ರು, ರಾಮನಗರದ MLA ಮಾಗಡಿಯಿಂದ ಹಿಡಿದು ದಾವಣಗೆರೆಯಿಂದ ಆ ಓಟ್ಗಳು ಹಾಕಿದ್ರಲ್ಲ, ಮಂಡ್ಯ, ಅವರೇ ಇವತ್ತು ಸಿದ್ದರಾಮಯ್ಯನ ವಿರುದ್ಧವಾದಂಥ ಇಳಿಬೇಕು ಸಿದ್ದರಾಮಯ್ಯ, DK ಮುಖ್ಯಮಂತ್ರಿ ಆಗಬೇಕು ಅಂತ ಕ್ಯಾಂಪೇನ್ ಮಾಡಿ. ಯಾವ ಪುರುಷಾರ್ಥಕ್ಕೋಸ್ಕರ ನೀವು ಮುಖ್ಯಮಂತ್ರಿಯಾಗಿ ಕೂತಿದ್ದೀರಾ? ನಿಮ್ಗೆ ಗೌರವ ಇದ್ದರೆ ರಾಜೀನಾಮೆ ಕೊಡಬೇಕು ನೀವು. ನಿಮ್ಮನ್ನು ಆಯ್ಕೆ ಮಾಡಿದಂಥ ಶಾಸಕರೇ ಇವತ್ತು ನಿಮ್ಮನ್ನು ಬೇಡ ಅಂತ ಡೆಲ್ಲಿಗೆ ಹೋಗಿ ಖರ್ಗೆನ ಭೇಟಿ ಮಾಡಿದ್ದಾರೆ. ಖರ್ಗೆ ಹೇಳಿದ್ದಾರೆ, ನೀವೆಲ್ಲ ಬಂದು ಕಾಂಗ್ರೆಸ್ ಪಾರ್ಟಿಗೆ ಅವಮಾನ ಮಾಡಿಬಿಟ್ರಿ ಅಂತ ಖರ್ಗೆ ಅವರು ಹೇಳಿದ್ದಾರೆ. ಸಿದ್ದರಾಮಯ್ಯ ಆವಾಜ್ ಆಗ್ತಾ ಇದ್ದಾರೆ, ಯಾಕೆ ಡೆಲ್ಲಿಗೆ ಹೋದ್ರಿ ಅಂತ. ಇಷ್ಟಿದ್ರೂ ಹೇಳ್ತಾ ಇದ್ದಾರೆ ಕ್ರಾಂತಿನೂ ಇಲ್ಲಂತೆ, ಭ್ರಾಂತಿನೂ ಇಲ್ಲಂತೆ. ಇದ್ಯಾವುದು ವಾಂತಿನ ಇದು? ಸಿದ್ದರಾಮಯ್ಯನ ಮನೆಗೆ ಅದು ಖರ್ಗೆ ಮನೆಗೆ ಹೋಗಿದ್ದು ಏನು ವಾಂತಿ ಮಾಡಕ್ಕೆ ಹೋಗಿದ್ರ ಖರ್ಗೆ ಮನೆಗೆ? ಬೇರೆ ಜಾಗ ಇರಲಿಲ್ವ ವಾಂತಿ ಮಾಡೋಕ್ಕೆ ನಿಮಗೆ? ಇಲ್ಲೇ ವಾಂತಿ ಮಾಡ್ಬೋದಾಯ್ತಲ್ಲ, ಬೆಂಗಳೂರಲ್ಲೇ ವಾಂತಿ ಮಾಡ್ಬೋದಾಯ್ತು. ಅದಕ್ಕೆ ಡೆಲ್ಲಿಗೆ ಹೋಗಿ ಖರ್ಗೆ ಮನೆ ಮುಂದೆ ಯಾಕೆ ವಾಂತಿ ಮಾಡಕ್ಕೆ ಹೋಗಿದ್ರಿ? ಕ್ರಾಂತಿನೂ ಇಲ್ಲ, ಭ್ರಾಂತಿನೂ ಇಲ್ಲಂತೆ. ಅದೆಲ್ಲ BJPಯವರು ಮಾಡಿಸ್ತಾ ಇರೋ ಪಿತೂರಿ ಅಂತೆ. ನಾವೇನು ಹೇಳಿದ್ರನಪ್ಪ ನಿಮ್ಮ MLAಗಳಿಗೆ ಹೋಗಿ ಅಲ್ಲಿ ಕಂಪ್ಲೇಂಟ್ ಕೊಡಿ, ಮುಖ್ಯಮಂತ್ರಿನ ತೆಗೆದಾಕಿ ಅಂತ ನಾವೇನು ಹೇಳಿದ್ರ? ಅದು ನಿಮ್ಮ ಆಂತರಿಕ ವಿಚಾರ.
ರಾಜ್ಯದ ಜನ ಏನು ಕೇಳ್ತಾ ಇದ್ದಾರೆ, ನಿಮ್ದು 2.5 ಅಗ್ರಿಮೆಂಟ್ ಆಗಿದೆಯೋ, 2.5 ವರ್ಷದ ಅಗ್ರಿಮೆಂಟ್ ಆಗಿದೆಯೋ ಇಲ್ಲೋ ಬೊಗಳಿ ಅಂತ ಹೇಳ್ತಾ ಇದ್ದಾರೆ. ನಾನಲ್ಲ ಕೇಳ್ತಾ ಇರೋದು, ಜನ. ಬೊಗಳ್ರಪ್ಪ ನೀವು, 2.5 ವರ್ಷ ಅಗ್ರಿಮೆಂಟ್ ಆಗಿದೆಯೋ ಇಲ್ಲೋ ಹೇಳ್ಬಿಟ್ರೆ ಮುಗ್ದೋಯ್ತು. ಇಲ್ಲ ಖರ್ಗೆ ಅವರು ಅಲ್ಲ, ದೊಡ್ಡ ಖರ್ಗೆ, ಮರಿ ಖರ್ಗೆ ಅಲ್ಲ, ದೊಡ್ಡ ಖರ್ಗೆ ರಾಹುಲ್ ಗಾಂಧಿ ಅವರು 5 ವರ್ಷ ಸಿದ್ದರಾಮಯ್ಯನ ಮುಖ್ಯಮಂತ್ರಿ ಹೇಳಿಸ್ಬಿಡಿ. ಅವರು ಹೇಳ್ತಾ ಇಲ್ಲ, ಇವರು ಹೇಳ್ತಾ ಇಲ್ಲ. DKನ್ ಕೇಳಿದ್ರೆ 4 ಗೋಡೆ ಮಧ್ಯೆ ಅಂತ ಹೇಳ್ತಾರೆ, ಸಿದ್ದರಾಮಯ್ಯನ ಕೇಳಿದ್ರೆ 4 ಗೋಡೆ ಮಧ್ಯೆ. ಆ 4 ಗೋಡೆ ಮಧ್ಯೆ ಏನಾಗಿದೆ ಅಂತ 4 ಗೋಡೆ ಮಧ್ಯೆ ಇರೋ ಜನಗಳಿಗೆ ಹೇಳ್ರಪ್ಪ. ನಮಗೆ ಓಟ್ ಹಾಕ್ದ ಜನಗಳಿಗೆ ರೈಟ್ಸ್ ಇಲ್ವಾ ಕೇಳಕ್ಕೆ? ಮುಖ್ಯಮಂತ್ರಿ 5 ವರ್ಷ ಇರ್ತಾರ, 2.5 ವರ್ಷ ಇರ್ತಾರ, ಕೇಳೋ ಅಧಿಕಾರ ರಾಜ್ಯದ ಜನತೆಗಿದೆ. ಅವ್ರು ಕೇಳ್ತಾ ಇದ್ದಾರೆ ಹೇಳಿ ಅಂತ. ನಿಮ್ಗೆ ಯೋಗ್ಯತೆ ಇದ್ದರೆ ಹೇಳಿ. ಪೋಸ್ಟರ್ ಹಾಕೊಂಡು ಅಡ್ವರ್ಟೈಸ್ಮೆಂಟ್ ಕೊಡೋಕ್ಕೆ ಅಲ್ಲ ಸಾಧನೆ. ಈ ಸರ್ಕಾರ ಬದುಕಿದೆಯಾ ಸತ್ತಿದೆಯಾ ಅನ್ನೋದಾದ್ರೂ ನೀವು ಹೇಳಿ. ಜನರ ಪಾಲಿಗೆ ಸತ್ತೋಗಿರೋವಂಥ ಸರ್ಕಾರ ಇದು. 2.5 ವರ್ಷ ಆಯಿತು ಅಂತ ದೊಡ್ಡದ ಪುಂಗಿ ಊದ್ತಾ ಇದ್ದೀರಾ. ಒಂದು ಶಂಕುಸ್ಥಾಪನೆ ಮಾಡಿದ್ದೀರಾ ಎಲ್ಲಾದರೂ? ಒಂದು ಡ್ಯಾಮ್ ಕಟ್ಟಿದ್ದೀರಾ? ಒಂದು ಶಾಲೆ ಕಟ್ಟಿದ್ದೀರಾ? ಒಂದು ಕಾಲೇಜ್ ಕಟ್ಟಿದ್ದೀರಾ? ಒಂದು ಆಸ್ಪತ್ರೆ ಕಟ್ಟಿದ್ದೀರಾ? ನಾವು ಕಟ್ಟಿದ್ರೆ ಉದ್ಘಾಟನೆ ಮಾಡಿರ್ಬೋದು, ಅದು ಬಿಡಿ. ನೀವು ಯಾವ್ದು ಮಾಡಿದ್ದೀರಾ ಹೇಳಿ? ಮೂಡ ಹಗರಣದಲ್ಲಿ 14 ಸೈಟ್ ಹೊಡೆದ್ರಿ, BJP ಹೋರಾಟದಲ್ಲಿ ವಾಪಸ್ ಬಂತು. ಇದಾ ನಿಮ್ಮ ಸಾಧನೆ? ದಲಿತರಿಗೆ ಸೇರಿದಂಥ 39,000 ಕೋಟಿ, ಕರೆಕ್ಟಾ? 39,000 ಕೋಟಿ ಲೂಟಿ ಹೊಡೆದ್ರಲ್ಲ, ದಲಿತರ ಹಣವನ್ನು ತೆಗೆದುಕೊಂಡು ನಿಮ್ಮ ಗ್ಯಾರಂಟಿಗೆ ಯೂಸ್ ಮಾಡಿದ್ರಲ್ಲ, ನಾಚಿಕೆ ಆಗಲ್ವಾ ನಿಮಗೆ? ಮಾನ ಮರ್ಯಾದೆ ಇದೆಯಾ? ವಾಲ್ಮೀಕಿ ಹಗರಣದಲ್ಲಿ 187 ಕೋಟಿ ಹಣ ಲೂಟಿ ಹೊಡೆದು ಬಳ್ಳಾರಿ MP election ಕಳಿಸ್ತಾರಲ್ಲ ಹೈದರಾಬಾದ್ ಮುಖಾಂತರ, ನಾಚಿಕೆ ಆಗಲ್ವಾ ನಿಮಗೆ? 2,000ಕ್ಕೂ ಹೆಚ್ಚು ರೈತರ ಆತ್ಮಹತ್ಯೆ ಆಗಿದೆ 2.5 ವರ್ಷದಲ್ಲಿ. ಉತ್ತರ ಹೇಳಿ, ರೈತರಿಗೆ ಉತ್ತರ ಹೇಳಿ. 2,000ಕ್ಕೂ ಹೆಚ್ಚು ಆತ್ಮಹತ್ಯೆ ಆಗಿದೆ ಅಲ್ಲ, ಯಾಕಾಗಿದೆ? ದೇಶದಲ್ಲೇ 2ನೇ ಸ್ಥಾನ ಪಡೆದಿದ್ದೀರಾ ರೈತರ ಆತ್ಮಹತ್ಯೆಯಲ್ಲಿ. ಹೇಳ್ಬೇಕಲ್ಲ ನೀವು ರಾಜ್ಯದ ಜನತೆಗೆ, ಯಾಕೆ ರೈತರ ಆತ್ಮಹತ್ಯೆ ಮಾಡ್ಕೊಂತ ಇದ್ದಾರೆ? 150 ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಇಟ್ಟರು ಕಬ್ಬಿನ ಲಾರಿಗಳಿಗೆ. ನಿಮ್ಮ ಲಾ ಅಂಡ್ ಆರ್ಡರ್ ಫೇಲ್ಯೂರ್ ಅಲ್ವಾ ಇದು? ಬೀದಿಗಿಳಿದು ಹೋರಾಟ ಮಾಡಿದ್ರು ಕಬ್ಬಿಗೆ ಬೆಂಬಲ ಬೆಲೆಗೆ.
ಅದನ್ನು ತೀರ್ಮಾನ ಮಾಡಿದ್ರೆ ಸರಿಯಾದ ಸಮಯಕ್ಕೆ? ಇನ್ನು ಹೋರಾಟ ನಡೀತಾ ಇದೆ, ಅಧಿಕಾರಿಗಳ ಆತ್ಮಹತ್ಯೆ ನಡೀತಾ ಇದೆ. ಚಂದ್ರಶೇಖರ್ ವಾಲ್ಮೀಕಿ ಹಗರಣ ಇಂದ ಹಿಡಿದು ತಹಸೀಲ್ದಾರ್ವರೆಗೂ ಭಾಳಷ್ಟು ಅಧಿಕಾರಿಗಳ ಆತ್ಮಹತ್ಯೆ ಮಾಡ್ತಾ ಇದ್ದಾರೆ. ಉತ್ತರ ಕೊಟ್ಟಿದ್ದೀರಾ? 2.5 ವರ್ಷ ಅಂತ ಏನಕ್ಕೆ ಸಾಧನೆ? 700 ಬಾಣಂತಿಯರ ಸಾವಾಯಿತು, 1100 ನವಜಾತ ಶಿಶುಗಳು ಸತ್ತೋದ್ರು. ಮೊನ್ನೆನೂ ಕೂಡ ಹಾವೇರಿ ಆಸ್ಪತ್ರೆಯಲ್ಲಿ ಹೆರಿಗೆ ಮಾಡೋಕ್ಕೆ ಒಳಗಡೆ ಬಿಟ್ಟಿಲ್ಲ, ಆಪರೇಷನ್ ಥಿಯೇಟ್ರಿಗೆಲ್ಲ ಬೆಡ್ ಕೊಡದೆ ಆ ರಸ್ತೆಯಲ್ಲಿ ಆ ಕಾರಿಡಾರಲ್ಲೇ ನಿಂತ್ಕೊಂಡು ಆ ಮಗು, ಆ ತಾಯಿ ಹೆರಿಗೆ ಆಗಿ ಆ ಮಗು ಬಿದ್ದು ಸತ್ತೋಗಿದೆ. ನಾಚಿಕೆ ಆಗಲ್ವಾ ನಿಮಗೆ? 2.5 ಸಾಧನೆ ಏನಂತ ಮಾಡ್ತೀರಾ? ಒಂದು ಮಗು ಬಾಣಂತಿಗೆ ಹೆರಿಗೆ ಮಾಡೋಕ್ಕೆ ಇಷ್ಟೊಂದು IT BT ಏನೇನೋ ಯುಗ ಹೇಳ್ತೀರಲ್ಲ. ಸಿದ್ದರಾಮಯ್ಯನವರು ನುಡಿದಂತೆ ನಡೆದ ಸರ್ಕಾರ, ಎಲ್ಲ ಭರವಸೆಗಳನ್ನು ಪೂರ್ತಿಯಾಗಿ ಈಡೇರಿಸಿದ ಸರ್ಕಾರ. ಏನಪ್ಪ ಯಾಕಪ್ಪ ಸತ್ರು ಬಾಣಂತಿ, ಒಂದು ಬೆಡ್ ಕೊಡೋಕ್ಕೆ ನಿನ್ಗೆ ಯೋಗ್ಯತೆ ಇಲ್ಲ ಅಂತಂದರೆ ಏನು ನುಡ್ದಿದೀಯ ನೀನು? ಏನು ನುಡ್ದಿದೀಯ ನೀನು? ಒಬ್ಬ ಬಾಣಂತಿಗೆ ಹೆರಿಗೆ ಆಗಕ್ಕೆ ಅವಕಾಶ ಕೊಡದೆ ಆ ಮಗುನ ಸಾಯಿಸಿದೆಯಲ್ಲ, ಇದು ನುಡಿದಂಥ ಸರ್ಕಾರದ ಸಾಧನೆನ ಇದು? ಲವ್ ಜಿಹಾದ್ ಹೇಳ್ದೆ ಕೇಳದೆ ಎಗ್ಗಿಳದೆ ನಡೀತಾ ಇದೆ, ಅದಕ್ಕೆ ಕಡಿವಾಣ ಇಲ್ಲ. ಅಭಿವೃದ್ಧಿ ಪರ್ವ ಅಂತೆ. ಮೊನ್ನೆ ಏನೋ IT BTದೇನೋ ಎಲ್ಲ ದೇಶದಿಂದ ಎಲ್ಲ ಪ್ರಪಂಚದ ಮೂಲೆ ಮೂಲೆಗಳಿಂದ ಬಂದು ಇನ್ವೆಸ್ಟ್ ಮಾಡ್ತಾ ಇದ್ದಾರೆ ಅಂತೇಳಿ MB Patil ಒಂದು ಕಡೆ ಪುಂಗಿ ಊದಿದ್ದು, ಇನ್ನೊಂದು ಕಡೆ ಮರಿಕರ್ಗೆ ಅವರು ಒಂದು ಕಡೆ ಪುಂಗಿ ಊದಿದ್ದು. ಟೊಯೋಟಾ ಹೋಯ್ತು 24,000 ಕೋಟಿ ಮಹಾರಾಷ್ಟ್ರಕ್ಕೆ ಕೊಟ್ಟೋಯ್ತು. ಏನಪ್ಪ ಮಾಡಿದ್ರಿ? ಗೂಗಲ್ AI 1,20,000 ಕೋಟಿ ಆಂಧ್ರಾಗೋಯ್ತು. ಏನಪ್ಪ ಮಾಡಿದ್ರಿ? ಮೊದಲು ಎಲ್ಲ ಪ್ರಪಂಚದಲ್ಲಿರೋ ಎಲ್ಲ ಕಂಪನಿ ಹುಡ್ಕೊಂಬರ್ತಾ ಇದ್ರು ಕರ್ನಾಟಕಕ್ಕೆ, ಬೆಂಗಳೂರಿಗೆ. ಇವತ್ತು ನಿಮ್ಮ ಬಿದ್ದಿರೋ ಹಳ್ಳ ಗುಂಡಿ, ಮುಳುಗುತ್ತಿರುವ, ಮಳೆ ಬಂದರೆ ಮುಳುಗುತ್ತಿರುವ ಬೆಂಗಳೂರು, ದರೋಡೆ ಬೆಂಗಳೂರು. ಇವತ್ತು ಬೆಂಗಳೂರು ಏನಾಗಿದೆ?
ಕಸದ ಬೆಂಗಳೂರು. ಮೊದಲು IT, ಹಿಂದೆ ಹಿಂದೆ ಇದ್ದಂಥ ಸರ್ಕಾರಗಳು IT city, BT city, garden city. ಇವತ್ತೇನಾಗಿದೆ? Garbage city, ಗುಂಡಿ ಸಿಟಿ, ದರೋಡೆ ಸಿಟಿ. ಇದು brand Bengaluru. This is brand. Brand Bengaluru ಅಂದರೆ ಏನು? ನಾವೆಲ್ಲ ತಿಳ್ಕೊಂಡಿದ್ರಿ ಬ್ರ್ಯಾಂಡ್ ಬೆಂಗಳೂರು ಅಂದರೆ ಏನೋ ಚಂದ್ರಲೋಕ, ಸಿಂಗಾಪುರ ಇದೆಲ್ಲ ನಾವು ತಿಳ್ಕೊಂಡಿದ್ರಿ. ಬ್ರ್ಯಾಂಡ್ ಬೆಂಗಳೂರು ಅಂದರೆ ಈ ಥರ ಗುಂಡಿ ಬಿದ್ದಿದ್ದು, ಕಸ ಬಿದ್ದಿದ್ದು, ದರೋಡೆ ಅನ್ನೋದು ನಮ್ಗೆ ಗೊತ್ತಿರಲ್ಲ. ಇದೊಂದು ಬ್ರ್ಯಾಂಡ್, ಇದೇ DK Shivakumar brand. ಈ ರೀತಿ ಕರ್ನಾಟಕಕ್ಕೆ ದ್ರೋಹ ಬಗ್ದಂಥ ಸರ್ಕಾರ ಯಾವ ಮುಖ ಇಟ್ಕೊಂಡು 2.5 ವರ್ಷದ ಸಾಧನೆಯನ್ನು ಮಾಡ್ತೀರ? ಇದು ರಾಜ್ಯದ ಜನ ಕೇಳುವಂಥ ಪ್ರಶ್ನೆ, BJP ಕೇಳುವಂಥ ಪ್ರಶ್ನೆ ಇದು. ಅದರಿಂದ ಇದೊಂದು ಕರಾಳ, ಈ 2.5 ವರ್ಷ ಒಂಥರ ಕರಾಳ, ಜನರ ಪಾಲಿಗೆ ಕರಾಳ ಇದು, ಕರಾಳ ಸರ್ಕಾರ ಇದು. ಜನನು ಕೂಡ ಈ ಸರ್ಕಾರ ಬದುಕಿದೆ ಅಂತ ತಿಳ್ಕೊಂಡಿಲ್ಲ. ಸತ್ತೋಗಿರೋ ಸರ್ಕಾರ, ಸತ್ತೋಗಿರೋ ಸರ್ಕಾರಕ್ಕೆ ಹೆಣ ಹೊರಕ್ಕೆ
ಹಿಂದಾದರೆ ಮುಂದಾದರೆ
ಕಿತ್ತಾಟ ನಡೀತಾ ಇರೋದು ಸತ್ತೋಗಿರೋ ಸರ್ಕಾರಕ್ಕೆ. ಮುಂದೆ ಬರಬೇಕಾ ಹಿಂದೆ ಬರಬೇಕಾ ಅಷ್ಟೇ ನಡೀತಾ ಇರೋದು.
ಮುಂದೆ
DK ನಾನು ಮುಂದೆ ಬರಬೇಕು ಅಂತ ಅವರು, ಸಿದ್ದರಾಮಯ್ಯ ನಾನು ಮುಂದೆ ಬರಬೇಕು ಅನ್ನೋದು ಅಷ್ಟೇ. ಇಲ್ಲಿ ಸರ್ಕಾರ ಅಂತೂ ಸತ್ತೋಗಿದೆ. ಅಲ್ಲಿನ ಎಲ್ಲ ಶಾಸಕರಿಗೂ ಯಾರಿಗೂ ನಂಬಿಕೆ ಇಲ್ಲ ಈ ಸರ್ಕಾರ ಮತ್ತೆ ಬರುತ್ತೆ ಗೆಲ್ಲುತ್ತೆ ಅಂತ ಇಲ್ಲ. ಅದಕ್ಕೆ ಏನಾನ ಆಗೋದಿದ್ರೆ ಇವಾಗೇ ಅಧಿಕಾರ ನೀಡಬೇಕು ಅಂತೇಳಿ DK versus Siddaramaiah ನಡೀತಾ ಇರೋದು. ನಿಮ್ಮ ಪಾರ್ಟಿ ಶಾಸಕರೇ ನಿಮ್ಮ ವಿರುದ್ಧ ಡೆಲ್ಲಿಗೆ ಹೋಗಿ ಕಂಪ್ಲೇಂಟ್ ಕೊಡ್ತಾರೆ ಅಂದರೆ ಯಾವ ಪುರುಷಾರ್ಥಕ್ಕೆ ನೀವು CM ಆಗಿ ಉಳಿಬೇಕಿಲ್ಲಿ, ಅಧಿಕಾರದಲ್ಲಿ ಇರಬೇಕು? ಅದರಿಂದ ಅಧಿಕಾರ ಬಿಟ್ಟು ತೊಲಗಿ. ಓಕೆ, ಇನ್ನೊಂದು ಬೇರೆ ಇದು ಭಾಳ ಬೆಂಗಳೂರಲ್ಲಿ ಭಾಳ ಚರ್ಚೆ ಆಗ್ತಾ ಇರ್ತಕ್ಕಂಥ ಸ್ವಯಂಚಾಲಿತ ರಸ್ತೆ ಗುಂಡಿ ಗುಡಿಸುವ ಯಂತ್ರಗಳ ಬಾಡಿಗೆ, ಕಸ ಗುಡಿಸೋದು
ಕಸ ಗುಡಿಸುವ ಯಂತ್ರ.
ಯಂತ್ರ, ಇದೊಂದು ಭಾರೀ ಆರ್ಥಿಕ ಹಗರಣ. ಬೆಂಗಳೂರು ಪಾಲಿಗೆ ಭಾರೀ ಆರ್ಥಿಕ ಹಗರಣ ಇದು. ಸುಮಾರು 2.5 ಕೋಟಿ ಒಂದೊಂದು ಲಾರಿ. ಅದೇ ಕೇಂದ್ರ ಸರ್ಕಾರ ಸ್ವಚ್ಛ ಭಾರತ್ 82 ಲಕ್ಷ ಸ್ವಚ್ಛ ಭಾರತಲ್ಲಿ. 82 ಲಕ್ಷ BSWML ಟೆಂಡರನ್ನು ಆಹ್ವಾನಿಸಿದೆ. ಪತ್ರಿಕೆಯಲ್ಲೂ ಬಂದಿದೆ ಇದು. ನಾನು ಇದು ಪತ್ರಿಕೆಯನ್ನು ಟೆಂಡರ್ ನೋಡಿ ಹೇಳಿರೋದು ನಾನು. ಕೇಂದ್ರ ಸರ್ಕಾರ 82 ಲಕ್ಷ ಸ್ವಚ್ಛ ಭಾರತ್ ಮಿಷನ್ ಅನುದಾನದಡಿಯಲ್ಲಿ ಖರೀದಿಸುವಾಗ ಮಿಷನ್ ಇದು 5 ನಗರ ಪಾಲಿಕೆಗೆ ನೀಡೋಕ್ಕೆ ಟೆಂಡರ್ ಕರೆದಿದ್ದಾರೆ. ಇವತ್ತು ಪತ್ರಿಕೆಯಲ್ಲೆಲ್ಲ ಬಂದಿದೆ, ಇದು ಟೆಂಡರ್ ಬಂದಿದೆ. 82 ಲಕ್ಷ ಕಸ ಗುಡ್ಸೋಕ್ಕೆ.
100 ಕೋಟಿ.
GBAಯಿಂದ ಕಾರ್ಪೊರೇಷನಿಂದ 3 ಕೋಟಿ, ಇದಕ್ಕೆ
ಒಂದು ನಿಮಿಷ.
3 ಕೋಟಿ. 82 ಲಕ್ಷ ಕೇಂದ್ರ ಸರ್ಕಾರದ್ದು ಟೆಂಡರ್ ಕರೆದು ಮಿಷಿನ್ಗೆ ಅವರು ಟೆಂಡರ್ ಕರೆದಿದ್ದಾರೆ. ನಮ್ಮ ಕಾರ್ಪೊರೇಷನ್ ಅವರು 2.5 ಕೋಟಿ.
ಇವಾಗ ಬಾಡಿಗೆ ತರ್ತಾರೆ.
ಇದು ಪರ್ಚೇಸು, ಇದು 82 ಲಕ್ಷ ಪರ್ಚೇಸು. ಅಂದರೆ ಪೂರ್ತಿ ಮಿಷಿನ್ ನಮ್ಮ ಸ್ವಂತಕ್ಕೆ ಕೇಂದ್ರ ಸರ್ಕಾರ ತಗೊಂಡು ರಾಜ್ಯ ಸರ್ಕಾರಕ್ಕೆ ಕೊಡ್ತದೆ ಇದು. ಆದರೆ ನಮ್ಮ ಸರ್ಕಾರ ಬುದ್ಧಿವಂತ ಸರ್ಕಾರ, ಕರ್ನಾಟಕದಲ್ಲಿರೋರು ಸಿದ್ದರಾಮಯ್ಯನವರು ಬುದ್ಧಿವಂತರು.
ಸಿದ್ದರಾಮಯ್ಯ.
ಬಾಡಿಗೆಗೆ 2.5 ಕೋಟಿ, ಬಾಡಿಗೆಗೆ 2.5 ಕೋಟಿ. ನನಗನ್ಸುತ್ತೆ ಮೋಸ್ಟ್ಲಿ ಕಾರಜೋಳ್ರೆ ಇದಕ್ಕೆ ಒಂದು ರೀತಿ ಚಿನ್ನದ ಲೇಪನ ಇರಬೇಕು, ಅದು ಕಬ್ಬಿಣದ ಲೇಪನ ಇರಬೇಕು, ಇದಕ್ಕೆ ಮೋಸ್ಟ್ಲಿ ಚಿನ್ನದ ಲೇಪನ ಇರಬೇಕನ್ನೋ.
ಕಸ ಹೊಡಿಯೋದಕ್ಕೂ ಚಿನ್ನ.
ಕಸ ಹೊಡಿಯೋದಕ್ಕೂ ಕೂಡ ನಾನು ದುಬೈಯಲ್ಲಿ ನೋಡಿದ್ದೆ, ಅಲ್ಲಿನೇನೋ ಅಲ್ಲಿ ರಾಜರುಗಳ್ಯಾರು ಶೇಖ್ಗಳೆಲ್ಲ ಬಾತ್ರೂಮು ಎಲ್ಲ ಚಿನ್ನದಲ್ಲಿ, ಆ ಟಾಯ್ಲೆಟು ಚಿನ್ನದಲ್ಲಿ ಇರ್ತೈತಂತೆ. ಹಂಗೆ ಇವ್ರೇನಾನ ಇದಕ್ಕೆ ಏನಾನ ಚಿನ್ನ ಕೋಟಿಂಗ್ ಏನಾನ ಮಾಡಿದಾರ ನೀವು ನೋಡಿ. ಅದಕ್ಕೆ ನಾನು ನಿಮಗೆ ಕಳಿಸ್ಕೊಡ್ತೀನಿ ಮಾಧ್ಯಮಕ್ಕೂ ಕೂಡ. ಇದರಲ್ಲಿ ಇಲ್ಲಿದೆ, ನಾವೇ ತಗೊಂಡ್ರೆ ಡೀಟೈಲ್ ಕಳಿಸ್ಕೊಡ್ತೀನಿ. ನಾವೇ ತಗೊಂಡ್ರೆ ಒಬ್ಬ ಡ್ರೈವರ್ಗೆ ಸಂಬಳ 30,000, ಹೆಲ್ಪರ್ಗೆ 20,000, ಡೀಸೆಲ್ಗೆ 1.5 ಲಕ್ಷ, ತಿಂಗಳಿಗೆ ವಾಹನ ನಿರ್ವಹಣೆ 3 ಲಕ್ಷ, ಎಲ್ಲ ಸೇರಿ 5 ಲಕ್ಷ ರೂಪಾಯಿ ಆಗ್ತದೆ ತಿಂಗಳಿಗೆ. ತಿಂಗಳಿಗೆ 5 ಲಕ್ಷ ರೂಪಾಯಿ ಆಗ್ತದೆ. ಅದ್ರ ಪ್ರಕಾರ ನಾನು ಕ್ಯಾಲ್ಕುಲೇಟ್ ಮಾಡಿದ್ದೀನಿ. ನಾನು ಕೂತ್ಕೊಂಡು ನಮ್ಮ ಆಡಿಟರ್ನ ಜೊತೆಲಿ ಇಟ್ಕೊಂಡು ಕ್ಯಾಲ್ಕುಲೇಟ್ ಮಾಡಿದೆ ನಾನು. ಎಲ್ಲ ಕ್ಯಾಲ್ಕುಲೇಟ್ ಮಾಡಿದ್ರು ಈ
46.
46 ಗಾಡಿಗೆ 308 ಕೋಟಿ 20 ಲಕ್ಷ ಆಗ್ತೈತೆ ಪರ್ಚೇಸ್ ಮಾಡಿಬಿಟ್ರೆ. ನಾವೇ ಪರ್ಚೇಸ್ ಮಾಡಿದ್ರೆ ನಾವು ಈ ಬಾಡಿಗೆ ಇವ್ರಿಗೆಲ್ಲ ಸಂಬಳ ಗಿಂಬಳ ಎಲ್ಲ ಕೊಟ್ಟರು ನಾವು 308 ಕೋಟಿ 20 ಲಕ್ಷಕ್ಕೆ ನಾವು ಸ್ವಂತ ಬಂದ್ಬಿಡುತ್ತೆ ಈ ಗಾಡಿನ.
7 ವರ್ಷಕ್ಕೆ.
7 ವರ್ಷಕ್ಕೆ ಸ್ವಂತ ಆಗೋತೈತೆ. ಇವ್ರು ಎಷ್ಟಕ್ಕೆ ತಗೊಂತಾ ಇದ್ದಾರೆ? 613.25 ಕೋಟಿಗೆ ತಗೊಂತಾರೆ ಬಾಡಿಗೆ. ಸ್ವಂತ ಆಗಲ್ಲ ಇದು, ಬಾಡಿಗೆಗೆ. ಹಾಂ, ಬಾಡಿಗೆಗೆ ತಗೊಳೋದು 613 ಕೋಟಿ ಇವರು. ಸ್ವಂತಕ್ಕೆ ತಗೊಂಡ್ರೆ 308 ಕೋಟಿ. ಬೆಂಗಳೂರು ಜನ ತೀರ್ಮಾನ ಮಾಡಬೇಕು.
ಸರ್, ಒಂದು ಗಾಡಿ
ಟೋಟಲ್ 46 ಗಾಡಿಗೆ, ಒಂದು ಗಾಡಿಗೆ 2.5 ಕೋಟಿ.
46 ಗಾಡಿಗೆ.
ಅದೇ ಕೇಂದ್ರ ಸರ್ಕಾರ 74 82 ಲಕ್ಷ ಅವ್ರು ಪರ್ಚೇಸ್ ಮಾಡ್ತಾ ಇದ್ದಾರೆ.
82 ಲಕ್ಷ.
ಅಂದರೆ ಇದು ಭಾರಿ ಆರ್ಥಿಕ ಹಗರಣ, ಲೂಟಿಯ ಹಗರಣ ಇದು.
ಆ ರಿಪೋರ್ಟ್ಗಳೆಲ್ಲ
ಅದನ್ನೆಲ್ಲ
ರಿಪೋರ್ಟ್ಗಳೆಲ್ಲ
ಅಂದರೆ ನೀವು ಒಂದು ಗಂಟೆಗೆ ಇದನ್ನ ಕ್ಲೀನಿಂಗ್ ಎಷ್ಟು ಮಾಡ್ಬೋದು? ಒಂದು ಗಂಟೆಗೆ ಕ್ಲೀನಿಂಗು 2 ಕಿಲೋಮೀಟ್ರ್ ಮಾಡ್ಬೋದು. 2 ಕಿಲೋಮೀಟ್ರ್ ಒಂದು ಗಂಟೆಗೆ. ಸ್ಲೋಗಿ ಹೋಗ್ಬೇಕು, ಭಾಳ ಸ್ಲೋ, ನಡೆಯೋದಕ್ಕಿಂತನೂ ಸ್ಲೋ ಹೋಗ್ಬೇಕು. ಹಾಂ, ಒಂದು ಗಂಟೆಗೆ 2 ಕಿಲೋಮೀಟ್ರು ಅಂತ ಅದಕ್ಕೆ ಪೇಮೆಂಟ್ ಮಾಡೋಕ್ಕೆ ಈಗ ಅಗ್ರಿಮೆಂಟ್ ಆಗಿರೋದು. ಇವ್ರೇನು ಮಾಡಿದ್ದಾರೆ, GBAನವರು 40 ಕಿಲೋಮೀಟ್ರು ಹಂಗೆ ಮಾಡಿದ್ರೆ 20 ಕಿಲೋಮೀಟ್ರ್ ಮಾಡ್ಬೋದು. ಡೈಲಿ ಅವ್ರು 20 ಕಿಲೋಮೀಟ್ರು ಓಡಿಸ್ಬೋದು ಗಾಡಿನ 10 ಅವರ್ಗೆ. 10 ಅವರ್ಸ್ ಅವ್ರು ಕೆಲಸ ಮಾಡಿದ್ರೆ 20 ಕಿಲೋಮೀಟ್ರ್ ಗುಡಿಸ್ಬೋದು. ಇವರೇ ದುಡ್ಡು ಹೆಂಗೆ ಕೊಡ್ತಾ ಇದ್ದಾರೆ ಅದಕ್ಕೆ ಅಂದರೆ 40 ಕಿಲೋಮೀಟ್ರಿಗೆ ಬರ್ತಾರೆ, ಅಲ್ಲೇ ಡಬಲ್ ಕೊಡ್ತಾ ಇದ್ದಾರೆ, ಅಲ್ಲೇ ಲೂಟಿ. 20 ಕಿಲೋಮೀಟ್ರ್ ಬದಲು 40 ಕಿಲೋಮೀಟ್ರ್ ಕಸ ಗುಡಿಸಿದ್ರು ಅಂತ ಹೇಳ್ಬಿಟ್ಟು ಬಿಲ್ ಮಾಡ್ತಾ ಇದ್ದಾರೆ.
ಅಂದ್ರೆ ಹಗಲು ರಾತ್ರಿ ಓಡಿಸ್ತಾರೆ ಗಾಡಿ.
ಹಾಂ, ಪೂರ್ತಿ ಓಡಿಸಿದ್ರೆ ಗಾಡಿ ಇರ್ತೈತ ಸ್ವಾಮಿ?
ಬರೀ ರಾತ್ರಿ ಮಾತ್ರ.
ಹಾಂ, ಎಷ್ಟು ಓಡಿಸ್ಬೋದು ಅಷ್ಟು. 10 ಅವರ್ ನಾನು ಲೆಕ್ಕ ಹಾಕಿದ್ದೀನಿ. 10 ಅವರು, 10 ಅವರ್ ಓಡಿಸೋದು ಕಷ್ಟನೇ. ಹಾಂ, ಟ್ರಾಫಿಕ್ ಬಿಟ್ಬಿಟ್ಟು ಬೇರೆ ಟೈಮಲ್ಲಿ ಅವ್ರು ರಾತ್ರಿ ಹೊತ್ತು ಗುಡಿಸ್ಬೇಕು. ಬೆಳಗ್ಗಿನ ಒಂದು ರಾತ್ರಿ 11-12 ಗಂಟೆಗೆ ಶುರು ಮಾಡಿದ್ರೆ ಬೆಳಗ್ಗೆ 5-6 ಗಂಟೆಗೆ ನಿಲ್ಸ್ಕೊಬೇಕು ಅವ್ರ ಗಾಡಿ. ಬೆಳಗ್ಗೆ ಹೊತ್ತು ಗುಡ್ಸೋಕ್ಕಾಗಲ್ಲ ಟ್ರಾಫಿಕಲ್ಲಿ. ಅದನ್ನ ಲೆಕ್ಕ ಹಾಕಿದ್ರೆ ಅಷ್ಟು ಮಾಡಿದ್ರೆ ಇನ್ನೂ ಕಡಿಮೆ ಹೊತ್ತು 10 ಅವರ್ ಅವ್ರ ಕೈಲಿ ಆಗಲ್ಲ ಗುಡ್ಸೋಕ್ಕೆ. ನಾನು 10 ಅವರ್ ಎಲ್ಲನೂ ಹೋಗ್ಲಿ ಹಾಕಿದ್ದೀನಿ, ಅವರು 20 ಅವರ್ ಗುಡಿಸ್ತಾರಂತೆ. ಗುಡ್ಸೋಕೆ ಸಾಧ್ಯನೇ? ಬೆಂಗಳೂರು ಟ್ರಾಫಿಕಲ್ಲಿ ಸಾಧ್ಯನೇ ಇಲ್ಲ. ಇವಾಗ ಸದ್ಯಕ್ಕೆ ಇವರು ಯೋಗ್ಯತೆಗೆ ಕಳೆದ 8 ತಿಂಗಳಿಂದ ಸಂಬಳನೇ ಕೊಟ್ಟಿಲ್ಲ ಇವ್ರಿಗೆ. ಗುತ್ತಿಗೆದಾರದಲ್ಲಿ ಕೆಲಸ ನಿರ್ವಹಿಸ್ತಾವ್ರಲ್ಲ ಜೂನಿಯರ್ ಹೆಲ್ತ್ ಇನ್ಸ್ಪೆಕ್ಟರ್ಗಳು, ಹಾಂ, ಕಾಂಟ್ರಾಕ್ಟ್ ಬೇಸಿಸಲ್ಲಿ ಮಾಡ್ತಾವ್ರಲ್ಲ, 225 ಜನ ಮಾಡ್ತಾವ್ರೆ. ಅವ್ರಿಗೆ 8 ತಿಂಗಳಿಂದ ಸಂಬಳ ಕೊಟ್ಟಿಲ್ಲ. ಅಂದರೆ ಇವ್ರಿಗೆ ಸಂಬಳ ಕೊಡೋಕ್ಕೆ ಯೋಗ್ಯತೆ ಇಲ್ಲ, ಲಾರಿ ತಗೊಳಕ್ ಮಾತ್ರ ದುಡ್ಡೈತೆ.
ಅದರಿಂದ ಇದೊಂದು ದೊಡ್ಡ ಆರ್ಥಿಕ ಹಗರಣ ಆಗ್ತಾ ಇದೆ. ಇದು ಈಗಾಗಲೇ ಬೆಂಗಳೂರಲ್ಲಿ ಸೋಷಿಯಲ್ ಮೀಡಿಯಾ ಎಲ್ಲ ಕಡೆನೂ ಇದು ಚರ್ಚೆ ಆಗ್ತಾ ಇದೆ. ಇದರಿಂದ ಬೆಂಗಳೂರು ಜನ ಏನು ಟ್ಯಾಕ್ಸ್ ಪೇಯರ್ಸ್ ಇದ್ದಾರೆ ಅವ್ರಿಗೆ ರಾಜ್ಯ ಸರ್ಕಾರದಿಂದ ಮಾಡ್ತಾ ಇರೋ ಮೋಸ ಇದು, ಅನ್ಯಾಯ. ಇಷ್ಟು ದಿನ ಬಿಹಾರ್ಗೆ ದುಡ್ಡು ಕಲೆಕ್ಷನ್ ಮಾಡೋಕ್ಕೆ ಮಾಡಿದ್ರಿ, ಈಗ ನೆಕ್ಸ್ಟು ಚೆನ್ನೈಗೆ, ಮದ್ರಾಸಲ್ಲಿ ನಡೀತಾ ಇದೆಯಲ್ಲ ತಮಿಳ್ನಾಡಲ್ಲಿ, ಆ ಚುನಾವಣೆಗೆ ಇದನ್ನೆಲ್ಲ ಫಂಡಿಂಗ್ ಮಾಡ್ತಾ ಇದ್ದಾರಾ ಅಂತ ಅನಿಸುತ್ತೆ. ಮೂರನೇದು, ಪ್ರಮುಖವಾಗಿ ರಾಜ್ಯ ಸರ್ಕಾರ ವಿಧಾನಸಭೆ ಅಧಿವೇಶನ ನಡೀತಾ ಇದೆ ಬೆಳಗಾವಿಯಲ್ಲಿ. ರಾಜ್ಯ ಸರ್ಕಾರ ರೈತ ವಿರೋಧಿಯಾಗಿ ಕೆಲಸ ಮಾಡ್ತಾ ಇದೆ. ಚಾಮರಾಜನಗರದ ಹೋರಾಟಕ್ಕೂ ಹೋಗಿದ್ದೆ, ಗುಲ್ಬರ್ಗ ಇರ್ಬೋದು, ಬೀದರ್ ಇರ್ಬೋದು, ಬೆಳಗಾವಿ ಇರ್ಬೋದು, ಇಡೀ ರಾಜ್ಯದಲ್ಲಿ ರೈತರು ಸಂಕಷ್ಟದಲ್ಲಿದ್ದಾರೆ, ಹೋರಾಟ ಮಾಡ್ತಾ ಇದ್ದಾರೆ. ಅವರ ಪರವಾಗಿ ಈಗಾಗಲೇ ನಾನು ಕೂಡ ಹಲವಾರು ಹೋರಾಟದಲ್ಲಿ ಭಾಗವಹಿಸಿದ್ದೀನಿ. ನಮ್ಮ ಅಧ್ಯಕ್ಷರು ವಿಜಯೇಂದ್ರ ಅವರು ಕೂಡ ಭಾಗವಹಿಸಿದ್ದಾರೆ, ನಮ್ಮ ಕಾರಜೋಳರು ಎಲ್ಲರೂ ನಾವು ಭಾಗವಹಿಸಿದ್ದೀರಿ. ಅವರ ಪರವಾಗಿ ಧ್ವನಿ ಎತ್ತೋದು, ಅವ್ರಿಗೆ ಜೊತೆ ನಿಲ್ಲುವಂಥ ಕೆಲಸವನ್ನು BJP Karnataka ಮಾಡ್ತಾ ಇದೆ. 27ನೇ ತಾರೀಕು, 28ನೇ ತಾರೀಕು ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ರೈತ ಮೋರ್ಚಾ ಅಡಿಯಲ್ಲಿ ದೊಡ್ಡ ಹೋರಾಟವನ್ನು ನಾವು ಮಾಡ್ತಾ ಇದ್ದೀರಿ. ಜಿಲ್ಲಾ ಕೇಂದ್ರಗಳಲ್ಲಿ ಡಿಸೆಂಬರ್ 1 ಮತ್ತು 2ನೇ ತಾರೀಕು ಜಿಲ್ಲಾ ಕೇಂದ್ರಗಳಲ್ಲಿ ರೈತರ ಪರವಾಗಿ ಹೋರಾಟವನ್ನು ಮಾಡ್ತಾ ಇದ್ದೀರಿ. ನಮ್ಮ ಉದ್ದೇಶ ಏನಿದೆ, ಅತಿವೃಷ್ಟಿ ಹಾನಿಗೊಳಗಾದ ಬೆಳೆಗಳಿಗೆ ಏನು ಪರಿಹಾರ ಘೋಷಣೆ ಮಾಡಿದ್ದೀರಾ, ಇದುವರೆಗೂ ಕೊಟ್ಟಿಲ್ಲ. ಕೇಂದ್ರ ಸರ್ಕಾರದ NDRF ಅದನ್ನೂ ಸರಿಯಾಗಿ ವಿತರಣೆ ಮಾಡಿಲ್ಲ. ರಾಜ್ಯ ಸರ್ಕಾರ ಏನು ಘೋಷಣೆ ಮಾಡಿತ್ತು ಅದಿನ್ನೂ ಪ್ರಾರಂಭನೇ ಮಾಡಿಲ್ಲ ರಾಜ್ಯ ಸರ್ಕಾರ. ಮೆಕ್ಕೆಜೋಳ ಖರೀದಿ ಕೇಂದ್ರ ತೆರಿಬೇಕಾಯಿತು, ಅದನ್ನು ಇನ್ನೂ ತೆರೆದಿಲ್ಲ, ಅದಕ್ಕೆ ಒತ್ತಾಯ ಮಾಡ್ತಾ ಇದ್ದೀರಿ. ತುಂಗಭದ್ರಾ ಜಲಾಶಯ ನಮ್ಮ ಕಾರಜೋಳರವರು ಪದೇ ಪದೇ ಹೋರಾಟ ಮಾಡಿದ್ದಾರೆ ಅದ್ರ ಬಗ್ಗೆ ಭಾಳ. ಎರಡನೇ ಬೆಳೆಗೆ ನೀರು ಕೊಡಬೇಕಾಯಿತು, ನೀರು ಕೊಡ್ತಾ ಇಲ್ಲ. ಅಲ್ಲಿ ರೈತರಿಗಾಗಲೇ ಪಾದಯಾತ್ರೆ ಹೋರಾಟ ಎಲ್ಲ ಮಾಡ್ತಾ ಇದ್ದಾರೆ. ಈಗ ಎರಡನೇ ಬೆಳೆ ರೈತರಿಗೆ ಸಿಗೋದೇ ಇಲ್ಲ. ಅದಕ್ಕೆ ಆ ಎರಡನೇ ಬೆಳೆಗೆ ರಾಜ್ಯ ಸರ್ಕಾರದಿಂದ ಆಗಿರೋ ಅನ್ಯಾಯದಿಂದ ಎರಡನೇ ಬೆಳೆ ರೈತರಿಗೆ ಸಿಗ್ತಾ ಇಲ್ಲ, ಅದಕ್ಕೆ ಪರಿಹಾರ ಕೊಡಿ. ಎಕರೆಗೆ 25,000 ರೂಪಾಯಿ ಪರಿಹಾರ ಕೊಡಿ. ಬೆಳೆ ಬಂದಿದ್ದರೆ ರೈತರು ಭಾಳ ಹಸನ ಆಗ್ತಾ ಇತ್ತು. ಈಗ ಸಾಲ ಮಾಡಿದ್ದಾರೆ, ಸಾಲಕ್ಕೆ ದುಡ್ಡು ಕಟ್ಟೋಕ್ಕೆ ಅವ್ರ ಹತ್ರ ಹಣ ಇಲ್ಲ ಈಗ. ಅದಕ್ಕೆ ಎರಡನೇ ಬೆಳೆ ಹಾಳು ಮಾಡಿದ್ದೀರಾ ಸರ್ಕಾರ, ಆ ಬೆಳೆಗೆ ಪರಿಹಾರ ಕೊಡಿ.
ಬಾಕಿ ಇರುವ ಇವರು ಹಾಲಿನ ಪ್ರೋತ್ಸಾಹ ಧನ ಇತ್ತು, ಅದು ಭಾಳ ತಿಂಗಳಿಂದ ನಿಲ್ಲಿಸ್ಕೊಂಡಿದ್ದೀರ, ಹಂಗೇ ನಿಲ್ಲಿಸ್ಕೊಂಡಿದ್ದೀರ, ಅದನ್ನು ಕೂಡಲೇ ಬಿಡುಗಡೆ ಮಾಡಿ. ಇಷ್ಟು ರೈತರ ಪರವಾದಂಥ ಹೋರಾಟಕ್ಕೆ 27, 28 ಡಿಸೆಂಬರ್ 1 ಮತ್ತು 2ನೇ ತಾರೀಕು ಇಡೀ ರಾಜ್ಯಾದ್ಯಂತ BJP ಕಾರ್ಯಕರ್ತರು ರೈತರ ಪರವಾಗಿ ಹೋರಾಟ ಮಾಡೋ ಮುಖಾಂತರ ನಮ್ಮ ಬೆಂಬಲವನ್ನು ರೈತರಿಗೆ ನಾವು ಕೊಡ್ತಾ ಇದ್ದೀರಿ. ಅಷ್ಟೇನಾ ಕೇಳೋದಿದೆಯನ್ನ? ಓಕೆ.
ಅಶೋಕ್ ಸರ್, ನೀವು ಸಾಲದ ಬಗ್ಗೆ ಹೇಳ್ತಿದ್ರಿ.
ಈಗ ನೆಕ್ಸ್ಟು ಗುಂಡಿ ಮುಚ್ಚೋ.